ಪಿಎಂ- ಸ್ವನಿಧಿ ಯೋಜನೆಯಡಿ ಕೋಲಾರ ಜಿಲ್ಲೆ ಮುಳಬಾಗಿಲಿನಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಆಯೋಜಿಸಿದ್ದ ಸಾಲ ಮೇಳ ಹಾಗೂ ಡಿಜಿಟಲ್ ಕ್ಯಾಂಪ್ ತರಬೇತಿ ಕಾರ್ಯಕ್ರಮಕ್ಕೆ ನಗರಸಭೆ ಆಯುಕ್ತ ಆಂಜನೇಯಲು ಇಂದು ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಬೀದಿ ಬದಿ ವ್ಯಾಪಾರ ಸಂಘದ ಅಧ್ಯಕ್ಷ ರಘು ಮತ್ತಿತರರು ಉಪಸ್ಥಿತರಿದ್ದರು.
ಪ್ರತ್ಯೇಕವಾಗಿ ಒಂದು ಕಾಯ್ದೆ ಮಾಡಿದೆ. ಆ ಕಾಯ್ದೆ ಅನ್ವಯ ನಿಮ್ಮೆಲ್ಲ ಬೀದಿ ಎಲ್ಲರಿಗೂ ನನ್ನ ವಂದನೆಗಳು. ಯಾರ್ದು ಕೆಲವೊಂದು ತೊಂದರೆಗಳಿರ್ತಾರೋ ಲೈಕ್.
ದೂರದರ್ಶನದೊಂದಿಗೆ ಆಂಜನೇಯಲು, ನಗರದಲ್ಲಿ ಸುಮಾರು ಒಂದು ಸಾವಿರದ ಇನ್ನೂರ ಐವತ್ತು ಬೀದಿ ಬದಿ ವ್ಯಾಪಾರಿಗಳನ್ನು ಗುರುತಿಸಲಾಗಿದ್ದು, ಅವರಿಗೆ ವಿವಿಧ ಬ್ಯಾಂಕುಗಳಿಂದ ಸಿಗುವ ಸಾಲ ಸೌಲಭ್ಯಗಳ ಬಗ್ಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಯಾವ ರೀತಿ ಸಾಲ ಕೊಡ್ತವೆ ಮತ್ತೆ ಅದನ್ನ ತೀರುವಳಿ ಮಾಡಿದ್ರೆ ಮತ್ತೆ ಪುನಃ ಸಾಲ ನೀಡ್ತಕ್ಕಂಥ ವ್ಯವಸ್ಥೆ ಯಾವ ರೀತಿ ನೀಡಲಾಗುತ್ತೆ, ಮತ್ತೆ ಯೋಜನೆಗಳು ಅವರಿಗೆ ವಿಮೆ ಯೋಜನೆ, ಅಪಘಾತ ಯೋಜನೆ, ಸಾಮಾನ್ಯ ವಿಮೆಗಳು ಯಾವ ರೀತಿ ದೊರೆಯುತ್ತವೆ, ಈ ಎಲ್ಲ ಯೋಜನೆಗಳ ಬಗ್ಗೆ ಅವ್ರಿಗೆ ಅರಿವು.
ಬೀದಿ ಬದಿ ವ್ಯಾಪಾರಿ ಬಾಲಕೃಷ್ಣ, ಈ ಹಿಂದೆ ಬ್ಯಾಂಕಿನಲ್ಲಿ ಖಾತೆ ತೆರೆಯಬೇಕಾದರೆ ಸಾಕಷ್ಟು ಕಷ್ಟವಾಗುತ್ತಿತ್ತು. ಆದರೆ ಜನ್ಧನ್ ಯೋಜನೆ ಮೂಲಕ ಪ್ರತಿಯೊಬ್ಬರಿಗೂ ಉಚಿತವಾಗಿ ಖಾತೆ ಮಾಡಿಕೊಡಲಾಗುತ್ತಿದೆ. ಇದರಿಂದ ಬ್ಯಾಂಕಿನ ವಹಿವಾಟು ಸುಗಮವಾಗಿದೆ ಎಂದು ತಿಳಿಸಿದರು.
ಇನ್ಶೂರೆನ್ಸ್ ಆಗಲಿ, ಒಂದು ಆರೋಗ್ಯ ಇಲಾಖೆಯಿಂದ, ಎಲ್ಲಾ ಇಲಾಖೆಗಳಿಂದ ಏನೇನು ಸೌಲಭ್ಯಗಳು ಬೇಕೋ ಆ ಸೌಲಭ್ಯಗಳು ಕೊಡಿಸುವ ಮುಖಾಂತರ ನಮ್ಮ ಸಂಸಾರಗಳು ಸುಖಕರವಾಗಿದೆ.
ಮಹಿಳಾ ವ್ಯಾಪಾರಿ ಸುಜಾತ, ಬ್ಯಾಂಕಿನಿಂದ ಉಚಿತವಾಗಿ ಸಾಲದ ನೆರವಿನಿಂದ ಬಸ್ ನಿಲ್ದಾಣದಲ್ಲಿ ಹೂವಿನ ಅಂಗಡಿ ತೆರೆದಿದ್ದು, ವ್ಯಾಪಾರ ಉತ್ತಮವಾಗಿ ನಡೆಯುತ್ತಿದ್ದು, ಜೀವನ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ನಮ್ಮ ಮುನ್ಸಿಪಲ್ ಆಫೀಸಿಂದ ನಮ್ಗೇನು ತೊಂದರೆ, ಲೋನುಗಳು ಅದೆಲ್ಲ ಪರ್ವಾ ಪರವಾಗಿಲ್ಲ. ಮೋದಿಯಿಂದ ಮೋದಿ ಸರ್ಕಾರದಿಂದ ನಮ್ಗೆ ಸ್ವಲ್ಪ ಅನುಕೂಲವಾಗಿದೆ. ಹೆಲ್ತ್ ಚೆಕಪ್ಪು, ಲೋನುಗಳು ಎಲ್ಲನೂ ನಮ್ಗೆ ಪರವಾಗಿಲ್ಲ, ನಮ್ಗೆ ತೊಂದರೆ ಇಲ್ಲ, ಏನಿಲ್ಲ ಇವಾಗ.